ಅಮೃತ ಸಮಾನವಾದಂಥ ವಿದ್ಯೆಯನ್ನ, ಜ್ಞಾನವನ್ನ ಕೊಟ್ಟಂತ ನನ್ನ ಗುರುಗಳಿಗೆ ನಾನು ಸದಾ ಚಿರಋಣಿ. ನಮಸ್ತೆ, ನಾನು ಸುಜಾತ ನಾಯ್ಕ್, ಸ್ಪಿರಿಚುವಲ್ ಹೀಲರ್, ಉತ್ತರ ಕನ್ನಡ ಜಿಲ್ಲೆ ಕುಮಟಾ. ನನಗೆ ಆಧ್ಯಾತ್ಮದ ಬಗ್ಗೆ ತುಂಬಾ ಆಸಕ್ತಿ ಇರೋದ್ರಿಂದ ತುಂಬಾ Energy Healing ಕ್ಲಾಸಸ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೆ. ಅಟೆಂಡ್ ಮಾಡೋ ಸಂದರ್ಭದಲ್ಲಿ ಬಸವರಾಜ್ ಸರ್ದೊಂದು ಇಂಗ್ಲಿಷ್ ಫ್ರೀ ಕ್ಲಾಸ್ ಲಿಂಕ್ ಸಿಗತ್ತೆ, ಅದನ್ನ ಅಟೆಂಡ್ ಮಾಡ್ತೇನೆ. ಅಲ್ಲಿ ನನ್ನ ಸಮಸ್ಯೆಗೆ ಪರಿಹಾರವನ್ನ ಕೇಳ್ತೇನೆ. ಕೇಳಿದಾಗ ಕಲರ್ಸ್ ಅಪ್ಲೈ ಮಾಡಕ್ ಹೇಳ್ತಾರೆ. ಮೂರರಿಂದ ನಾಲ್ಕು ದಿನ ಅಪ್ಲೈ ಮಾಡ್ತೇನೆ, ಯಾವುದೇ ರಿಸಲ್ಟ್ ಸಿಗಲ್ಲ. Food and nutrition class attend ಮಾಡಿರೋದ್ರಿಂದ ಟ್ರೆಡಿಷನಲ್ ಫುಡ್ಗಳ ಬಗ್ಗೆ ಹೇಳಿರ್ತಾರೆ. ಈ ಮಾಡರ್ನ್ ಯುಗದಲ್ಲಿ ಅವೆಲ್ಲವೂ ಕಷ್ಟ ಅಂತ ನಾನು ಅದನ್ನ ನೆಗ್ಲೆಕ್ಟ್ ಮಾಡಿ ಮತ್ತೆ ಅಲೋಪತಿಯ ಹಿಂದೆ ಹೋಗ್ತೇನೆ. ಅಲೋಪತಿಯ ಹಿಂದೆ ಹೋದಾಗ ನನ್ನ ತಲೆನೋವಿಗೆ ವಾರದಲ್ಲಿ ಎರಡು ದಿನ ಟ್ಯಾಬ್ಲೆಟ್ ತಗೋತಾ ಇದ್ದೆ, ಅದು ವಾರದಲ್ಲಿ ನಾಲ್ಕು ದಿನ ತೆಗೆದುಕೊಳ್ಳೋ ಹಾಗ ಆಯ್ತು. ಹಾಗೆ ಅದರ ಜೊತೆಗೆ ನನಗೆ ಗಿಫ್ಟ್ ಆಗಿ ಬೇರೆ ಬೇರೆ ಸಮಸ್ಯೆಗಳು ಶುರುವಾಗಿರುತ್ತೆ. ಆ ಸಂದರ್ಭದಲ್ಲಿ ಯಾರು ನನಗೆ ಹೋಮಿಯೋಪತಿಯನ್ನ ಸಜೆಸ್ಟ್ ಮಾಡ್ತಾರೆ, ಹೋಮಿಯೋಪತಿಯನ್ನ ತಗೋತಾ ಹೋಗ್ತೇನೆ. ಡಾಕ್ಟರ್ ಹೇಳ್ತಾರೆ ಟೂ ಇಯರ್ಸ್ ತಗೊಂಡ್ರೆ ನಿಮ್ಗೆ ಕ್ಯೂರ್ ಆಗತ್ತೆ ಅಂತ. ಹೋಗಿ ನಾನು ಟೂ ಇಯರ್ಸ್ ತಗೋತೇನೆ. ಆನಂತರ ಕೇಳ್ತಾರೆ ಕಡಿಮೆ ಆಗಿಲ್ಲ ಅಂತ ಹೇಳಿದಾಗ ನಿಮ್ಮ ಅಜ್ಜ ಅಜ್ಜಿಗೆ ಯಾರಿಗಾದ್ರೂ ಈ ತರ ಪ್ರಾಬ್ಲಮ್ಸ್ ಇದೆಯಾ ಅಂತ. ಹೌದು ಇದೆ ಅಂದಾಗ ಇದು ನಿಮ್ಮ ಹೆರಿಡಿಟಿಯಿಂದ ಬಂದಿರೋದು, ನಿಮ್ಗೆ ಕ್ಯೂರ್ ಕೊಡಕ್ಕಾಗಲ್ಲ, ಮ್ಯಾನೇಜ್ ಮಾಡ್ಬೋದು, ಟ್ಯಾಬ್ಲೆಟ್ ತಗೋತಾ ಮ್ಯಾನೇಜ್ ಮಾಡ್ತಾ ಇರ್ಬೇಕು ಅಂತ. ತುಂಬಾ ಬೇಜಾರ್ ಅನ್ಸುತ್ತೆ, ಓಕೆ ಏನ್ ಮಾಡಕ್ಕಾಗಲ್ಲ ಅಂತ. ಹಾಗೆ ನಾನು ಟ್ಯಾಬ್ಲೆಟ್ಸ್ ಅಲ್ಲಿ ಮ್ಯಾನೇಜ್ ಮಾಡ್ತಾ ಇರ್ತೆ. ಅದೇ ಸಂದರ್ಭದಲ್ಲಿ ನನ್ನ ಅಜ್ಜಿಗೆ ಎಪ್ಪತ್ತೆಂಟು ವರ್ಷ ಇರುತ್ತೆ. ಸಡನ್ ಆಗಿ ಅವರಿಗೆ ಉಸಿರಾಟದ ಸಮಸ್ಯೆ ಆಗತ್ತೆ. ಅವರನ್ನ ಮಣಿಪಾಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೇಳ್ತಾರೆ ಅವರು ಟ್ಯಾಬ್ಲೆಟ್ಸ್ ತಿಂದು ತಿಂದು ನೈಂಟಿ ಪರ್ಸೆಂಟ್ ಲಂಗ್ಸ್ ಡ್ಯಾಮೇಜ್ ಆಗಿದೆ ಅಂತ. ಅನಂತರ ಟ್ವೆಂಟಿ ಫೋರ್ ಅವರ್ಸ್ ಅವರನ್ನ ಆಕ್ಸಿಜನ್ ಅಲ್ಲೇ ಇಡಬೇಕು ಅಂತ ಹೇಳಿ ಇಡ್ತಾರೆ. ಒಂದು ಎರಡು ತಿಂಗಳ ಕಾಲ ಅವರು ಬದುಕುಳಿತಾರೆ. ಆನಂತರ ನನಗೆ ಇನ್ನ ಭಯ ಸ್ಟಾರ್ಟ್ ಆಗತ್ತೆ. ಅವರು ಎಪ್ಪತ್ತೆಂಟು ವರ್ಷದಲ್ಲಿ ಅವರಿಗೆ ಈ ತರ ಸಮಸ್ಯೆ ಆಗಿದೆ, ನನ್ನ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ನನಗೆ ಈ ತರ ಆಗ್ತಾ ಇದೆಯಲ್ವಾ, ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗಲ್ಲ. ಸ್ಪಿರಿಚುವಲ್ ವೇನಲ್ಲೇ ಇರೋದ್ರಿಂದ ನಾನು ನನ್ನ ಏಂಜಲ್ಸ್ಗಳಿಗೆ ಕೇಳ್ತೇನೆ, ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ಒಂದು ವಿತೌಟ್ ಮೆಡಿಸಿನ್ ನನಗೆ ಕ್ಯೂರ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳಿದಾಗ ನನಗೆ ಬಸವರಾಜ್ ಸರ್ದೊಂದು ವಿಡಿಯೋ ಸಿಗತ್ತೆ. ವಿಡಿಯೋ ಸಿಕ್ಕಿದಾಗ ನನ್ಗನ್ಸತ್ತೆ ಈ ಒಂದು ಅಪಾರ್ಚುನಿಟಿ ನನಗೆ ಮೊದಲೇನೆ ಸಿಕ್ಕಿತ್ತು, ನಾನು ನನ್ನ ನೆಗ್ಲಿಜೆನ್ಸಿಯಿಂದ ನಾನು ಹಾಳು ಮಾಡ್ಕೊಂಡೆ ಅಂತ ಅಂದ್ಕೊಂಡು ಮತ್ತೆ ಸರನ್ನ ಭೇಟಿ ಮಾಡ್ತೇನೆ. ಅಲ್ಲಿ ನನಗೆ ಒಂದು ಪಾಯಿಂಟ್ ಕೊಡ್ತಾರೆ, ಕಲರ್ಸ್ ಕೊಡ್ತಾರೆ. ಒಂದ್ ವೀಕಲ್ಲೇ ನನ್ನ ಸಮಸ್ಯೆ ಎಷ್ಟೋ ಪರ್ಸೆಂಟ್ ಕಡಿಮೆ ಅನ್ಸುತ್ತೆ. ಆನಂತರ ನಾನು ಸರ್ ಹತ್ರ ನಾನು ತುಂಬಾ ದೂರ ಇರೋದ್ರಿಂದ ಬರಕ್ಕಾಗಲ್ಲ ಅಂತ ಹೇಳಿದ್ರಿಂದ ಆನ್ಲೈನ್ ಕನ್ಸಲ್ಟೇಷನ್ ತಗೋತೇನೆ. ಆನ್ಲೈನ್ ಕನ್ಸಲ್ಟೇಷನ್ ಒಂದು ಆರು ತಿಂಗಳ ಕಾಲ ತಗೋತಾ ನಾನು ಅದ್ರ ಜೊತೆಗೆ ಅವರು ಹೇಳ್ಕೊಡುವಂತ ಎಲ್ಲ ವಿದ್ಯೆಗಳನ್ನ ಕಲಿತಾ ಹೋಗ್ತೇನೆ. ಈ ಕಡೆ ನಮ್ಮ ಜ್ಞಾನ ಭಂಡಾರವೂ ಜಾಸ್ತಿ ಆಗ್ತಾ ಹೋಗುತ್ತೆ, ಆ ಕಡೆ ನನ್ನ ಆರೋಗ್ಯನು ಸುಧಾರಿಸ್ತಾ ಬರುತ್ತೆ. ನನಗೆ ತುಂಬಾ ಖುಷಿ ಆಗತ್ತೆ. ಇಂತಹ ಅದ್ಭುತವಾದ ಜ್ಞಾನದ ಜೊತೆಗೆ ನನ್ನ ಹೆಲ್ತ್ ಸಮಸ್ಯೆನೂ ಕಡಿಮೆ ಆಯ್ತಲ್ವಾ ಅನ್ನೋ ಖುಷಿ ಜೊತೆಗೆ ನಾನು ಇನ್ನು ಯಾರಿಗಾದ್ರೂ ಟ್ರೀಟ್ ಮಾಡ್ಬೇಕು ಅಂತ ನಾನು ಟ್ರೀಟ್ಮೆಂಟ್ನು ಸಹ ಸ್ಟಾರ್ಟ್ ಮಾಡ್ತೇನೆ. ಈಗ ನನ್ನ ಗುರುಗಳಾದ ಬಸವರಾಜ್ ಕೊಟ್ಟಿರುವಂತಹ ಜ್ಞಾನದಿಂದ ನಾನು ನೂರಾರು ಜನರನ್ನ ಟ್ರೀಟ್ ಮಾಡ್ತಾ ಇವತ್ತು ಅವರ ಆಶೀರ್ವಾದವನ್ನ ಪಡಿತಾ ತುಂಬಾ ಖುಷಿಯಾಗಿದ್ದೇನೆ. ಈ ಒಂದು ಅಮೃತ ಸಮಾನವಾದಂಥ ವಿದ್ಯೆಯನ್ನ, ಜ್ಞಾನವನ್ನ ಕೊಟ್ಟಂತ ನನ್ನ ಗುರುಗಳಿಗೆ ನಾನು ಸದಾ ಚಿರಋಣಿ ಅಂತ ಹೇಳ್ತೇನೆ. ಪ್ರತಿಯೊಬ್ಬರಲ್ಲೂ ನಾನು ಹೇಳ್ಕೊಳ್ಳೋ ಕೇಳ್ಕೊಳ್ಳೋದೇನಂದ್ರೆ, ಯಾರು ಈ ವಿದ್ಯೆನ ನೆಗ್ಲೆಕ್ಟ್ ಮಾಡಬೇಡಿ, ಇದೇನೋ ಜಸ್ಟ್ ಕಲರ್ ಅಂತ ಅವಾಯ್ಡ್ ಮಾಡಬೇಡಿ, ನಾನ್ ಮಾಡಿದ ಹಾಗೆ ಯಾರು ಇದನ್ನ ಅವಾಯ್ಡ್ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ಕರ್ಮಗಳು ಕ್ಲಿಯರ್ ಆಗೋ ಮೊದಲು ನಮ್ಗೆ ಯಾವುದೂ ಸಿಗಲ್ಲ. ಈ ಒಂದು ಎನರ್ಜಿ ಹೀಲಿಂಗಿಗೆ ನಾವು ಕನೆಕ್ಟ್ ಆಗಿದ್ದೀವಿ ಅಂದ್ರೆ ಯಾವುದೋ ಒಂದು ಜನ್ಮದ ಪುಣ್ಯದ ಫಲವೇ ಅಂತ ನಾವು ತಿಳ್ಕೋಬೇಕು. ಅದರಿಂದ ದಯವಿಟ್ಟು ನಿಮ್ಮ ಗಮನಕ್ಕೆ ಬಂದಾಗ ಈ ಒಂದು ವಿದ್ಯೆಯನ್ನ ನಿಮ್ಮ ಜೀವನದಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ Basava Acu Academy ಹಾಗೂ ನಮ್ಮ ಬಸವರಾಜ್ ಸರಿಗೆ ತುಂಬು ಹೃದಯದಿಂದ ಮನದಾಳದಿಂದ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು sir. Thank you, thank you so much.